ನೀವು ನಿಂತಲ್ಲೇ ಕವನನ ಬರೀತೀರಾ?
ಎಲ್ಲ ನಿಮ್ಮ ಕೃಪೆನೆ.
ಏನಂದ್ರಿ?
ಏನಿಲ್ಲ ಶಾರದಾ ಅವರೇ, ಅದು ನಮ್ಮ ಜೊತೆಲಿರೋರಿಗೆ ನಮ್ಮ ಭಾವನೆಗಳು ಅರ್ಥ ಆಗಲಿಲ್ಲ ಅಂದಾಗ ಕವಿಗಳಾಗ್ತೀವಂತೆ, ಪದ್ಯದ ಮುಖಾಂತರನಾದರೂ ಅರ್ಥ ಮಾಡ್ಸೋದಕ್ಕೆ ನೋಡ್ತೀವಂತೆ. ಹಾಗೆ ನಾನು ಅಕಸ್ಮಾತಾಗಿ ಕವಿ ಆಗ್ಬಿಟ್ಟೆ ನೋಡಿ.
ಓಹೋ, ಅಂದ್ರೆ ನಿಮ್ ಭಾವನೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತನಾ? ಅದನ್ನ ನೇರವಾಗೇ ಹೇಳ್ಬೋದಿತ್ತಲ್ಲ.
ಅಯ್ಯೋ, ಅಷ್ಟೊಂದು ಧೈರ್ಯ ನನಗೆಲ್ಲಿ ಬರಬೇಕು?
ಹಾ?
ಏನಿಲ್ಲ, ಹಾಗೆ ಒಂದು ಸಾಲು ನೆನಪಾಯ್ತು, ಗುನುಗ್ತಾ ಇದ್ದೆ.
ಕವನ ಬರೆಯೋದು ಅಂದ್ರೆ ತುಂಬಾ ದೊಡ್ಡ ಕಲೆ, ಅದು ಎಲ್ರಿಗೂ ಬರಲ್ಲ ಬಿಡಿ.
ಹೌದು ಹೌದು, ಶಾರದಾ ಎಲ್ರಿಗೂ ಒಲೆಯಲ್ಲ.
Sharade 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 Sharade.